ಏ, ಅಲ್ಲ ಕಣ್ಮವ, ಏನು ಹೇಳ್ತಾ ಇದ್ದೀರಿ ನೀವು? ಸುಮ್ಮನಿರಿ, ಸುಮ್ಕಿರಿ ಮವ. ಈಗ ಅತ್ತೆಗೆ ಏನಾರೇ ಯಾರು ಬೋದ್ ಕಳ್ಸಿದಾರ, ಆಡ್ ಕಳ್ಸಿದಾರ? ಅತ್ತೆ ತಾನೇ ಈ ಕೆಲಸ ಮಾಡೋದು. ಈ ವಯಸ್ಸಲ್ಲಿ ಓಡೋರು ಚಂದ್ವಾ ನೋಡಿದ್ರೆ ನನಕಿಲ್ಲ ಏನು ಬುದ್ಧಿ ಬೇಡವಾ ಅತ್ತೆಗೆ ತಾನೇ? ಅಯ್ಯೋ ಸುಮ್ಕಿರಿ ಅತ್ತಾಗ ಆಯ್ತು, ಸುಮ್ಕಿರಿ ಸುಮ್ಕಿರಿ ಮವ, ಬರ್ತದ ಅತ್ತೆ.
ನೋಡು ಮಗ ನೋಡು, ಮುಂಡೆ ಎಂತ ಕೆಲಸ ಮಾಡಿಬಿಟ್ಲು, ನಾನು ಬಿಟ್ಬಿಟ್ಟು ಹೊಟ್ಟೋದಲ್ ಮಗ. ಅವಳು ಉದ್ಧಾರ ಹಾಕಿಲ್ಲ, ಯಾಕೆ ಕುಟ್ಟೋಯ್ತಾಳೆ ಅವಳು? ಅಯ್ಯೋ ದೇವ್ರೇ, ಸಾವಂತನೇ ಕರ್ಕೊಂಡೋದ್ನೋ ಇಲ್ಲ ಇನ್ಯಾರು ಕರ್ಕೊಂಡು ಹೋದ್ರು?
ಅಣ್ಣ, ಯಾರು ಕೊಟ್ಟಾರ ಮಾತಾಡ್ತಾವ ಅಕ್ಕ ಇತ್ತೀಚೆಗೆ.
ಅಯ್ಯೋ ಅಯ್ಯೋ ಶಿವಮ್ಮ, ಯಾರು ಕೊಟ್ಟು ಮಾತಾಡ್ತಿದ್ಲು ಏನು ಅಂದ್ರೆ ಹೆಂಗವ ಹೇಳನೆ, ಹೆಂಗೆ ಹೇಳನೆ ನಾನು?
ಅಯ್ಯೋ ಮವ ನಡ್ರಿ ಒಳಿ ಕರಿ ಎದ್ದಿ, ಜನಗಳು ನೋಡಿದ್ರೆ ಏನು ಅನ್ನಕ್ಕಿಲ್ಲ, ನೀವೇ ಸರಿಯಾ? ಥೂ, ನಮ್ಗೆ ನಾಚಿಕೆ ಕಣಪ್ಪ ನಮ್ಗೆ ಹಿಂಗೆಲ್ಲ ಆಡಿದ್ರೆ. ಮೊದಲು ಬರ್ಲಿ ತಡೀಲಿ, ಮೊದಲು ಕರ್ಕೊಂಡೋಗಿ ಎಲ್ಲ ಇರ್ಸ್ಕೊಂತೀನಿ. ಏನು ಹಿಂಗೆ ಚಂದ ಹಿಂಗೆ ಥೂ, ಏನು ನೀವೇ ಸರಿ ಗಂಡು ಬರ್ತೀವಿ. ಏನು ಯಾವ ಅವ್ರು ಕಚ್ಚಾಡೋದು, ಕಿರ್ಚಾಡೋದು, ಕೂಗಾಡೋದು, ಬರೀ ಮನೇಲಿ ನೆಮ್ಮದಿನೇ ಇಲ್ವಲ್ಲ ನಮಗೆ. ಸುಮ್ಮನಿರಿ ಬರ್ತದೆ, ಎಲ್ಲಿ ಹೋಗಿದ್ದೋ ಯಾತಕ್ಕೆ ಹೋಗಿದ್ದೋ ಗೊತ್ತಿಲ್ಲ ಗುರಿಲ್ಲ. ಓಡೋಗಳೆ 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 ಅಂತ ಹಿಂಗೆ ಅಳ್ತಾ ಕುಂತಿದ್ರಲ್ಲ, ಸರಿ ನೀವು ಬುದ್ಧಿ ಕಲ್ತಿರೋದು ನೀವು ಚಂದ್ವಾ? ನೋಡಿ ಜನಗಳು ಏನು ಅನ್ಕೊಳಕಿಲ್ಲ, ಆಡ್ಕೊಳಕಿಲ್ವಾ? ಇದೇನು ಹಿಂಗೆ ಬುದ್ಧಿ ಕಲ್ತಿದ್ರ ಕಾಣಕನ್ಮವ ನೀವು?
ಅಯ್ಯೋ ಮಗ, ಇನ್ನೇನವ ಓಡೋಗ್ದಾನೆಯೇ, ಇದ್ರ ಇಷ್ಟಕ್ಕೆ ಬರ್ಬೇಕಾಗಿತ್ತಲ್ಲ, ಕೆರೆ ತಕ್ಕೆ ಹೋಗಿ ವಾಲ್ ತಕ್ಕ ಹೋಗಿ ಯಾರ ತಕ್ಕ ನೋಡ್ಕೊ ಬಂದಲ್ಲವ.
ಅಯ್ಯೋ ಆಯ್ತು ಸುಮ್ಮನಿರಣ ಈಗ ಅಣ್ಣ, ಆಯ್ತು ಸುಮ್ಕಿರು. ಈಗ ನೋಡದ ನಾಲ್ಕು ಜನಕ್ಕೆ ವಿಷಯ ತಿಳಿಸ್ಬಿಟ್ಟು ಯಾರನ್ನಾರು ಗಂಡಸ್ರು ಪಣಸ್ರನ್ನ ಹುಡ್ಕ ಕಳ್ಸೋದ. ನೀನು ಬೇರೆ ಹತ್ರ ಜಗಳ ಆಗದೆ ಅಂತೀಯ, ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡಿರ್ಕೊಬಿಟ್ಟಿದಾಳೋ ಹೆಂಗೋ ಯಾರು ಗೊತ್ತು. ಸುಮ್ಮನಿರಣ ನೀನು, ಸುಮ್ಕಿರು. ಹಿಂಗೆ ನೀನೇ ಅಪ್ಪ ಪ್ರಚಾರ ಮಾಡೋದನ ಹಂಗೆ ಮಾಡಿ ಮೊದಲು ಓಡಗಳೇ ಓಡಗಳೇ ಎಲ್ಗೋ ಯಾರು ಕೊಟ್ಟು ಅಂದೆ. ಅವಾಗ ನೋಡ್ರೆ ಕೆರೆಗೆ ಹೋಗಿ ಬಟ್ಟೆ ಹಾಕ ಬರಕ್ಕೆ ಹೋಗಿತ್ತು. ಹಂಗೆ ಹಿಂದು ಮುಂದೆ ಗೊತ್ತಿಲ್ದಾನೆ ಹಿಂದು ಮುಂದೆ ವಿಚಾರಿಸ್ತಾನೆ ಮಾಡ್ದಾನೆ ಮಾಡ್ತಾನೆ ಹಿಂಗೆ ಬೀದಿಲಿ ಕುತ್ಕೊಂಡು ಹಿಂಗೆ ಬಡ್ಕತ್ತ ಕುಂತಿದ್ಯಲ್ಲಣ್ಣ. ಅವೆಲ್ಲನೂ ಗುಟ್ನಾದ ವಿಷಯವ. ಹಿಂಗೆ ಬೀದಿಲಿ ನಿಂತ್ಕೊಂಡು ಹಿಂಗೆ ಹಿಂಗೆ ಹರಾಜ್ ಹಾಕತ್ತ ಕೂತಿದ್ಯಲ್ಲ ನಿನ್ನ ಕೈಯಾರ ನೀನೇ. ಚಂದ್ವಣ ಚಂದ್ವ, ನಿನ್ನ ಬುದ್ಧಿ ಕಲ್ತಿರೋದು, ನಿನ್ನ ಬುದ್ಧಿ ಸಟ್ಟೆ ಬಿಡಿತಿಲ್ಲ ಕಣ ನನಗಂತೂ. ಸುಮ್ಮ ನೀರು, ಎಲ್ಲಿಗೆ ಹೋಗಿದ್ದಾಳೋ ಏನೋ, ಬತ್ತಾಳೆ ಬಂದಮೇಲೆ ಏನು ಅಂತ ವಿಚಾರಿಸುವೆ. ಸುಮ್ಕಿರಣ, ಎಲ್ಲಿಗೆ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ, ರಾತ್ರಿ ಬೇರೆ ಜಗಳ ಅಂತೀಯ. ಸುಮ್ಮ ನೀರು ನೀನು, ಸುಮ್ಮನೆ ಯಾಕೆ ಮಾತಾಡಿಯೇ ನೀನು?
ಇಲ್ಲ ಕನ್ಸಿವಮ್ಮಕ್ಕ, ಇಲ್ಲ, ಅವಳು ಓಡೋಗಳೆ ಓಡೋಗಳೆ ಕನ್ಸಿವಮ್ಮಕ್ಕ, ನನ್ನ ಮಾತು ನಂಬು. ಹೊರ್ಟೋಯ್ತೀನಿ ನೋಡಿ, ತೋರಿಸ್ತೀನಿ, ಕಲಿಸ್ತೀನಿ ನಿನ್ಗೆ ಬುದ್ಧಿಯ, ಕಲಿಸ್ತೀನಿ ನಿನ್ಗೆ ಬುದ್ಧಿಯ, ನಾನು ಏನು ಅಂತ ತೋರಿಸ್ತೀನಿ ಅಂತ ರಾತ್ರಿ ತಾನೇ ಅಂದ್ಲು ಕಣವ, ರಾತ್ರಿ ತಾನೇ ಅಂದ್ಲು. ಇಷ್ಟು ಬಿರ್ನ ಹಿಂಗೆ ಹೊಂಟೋಯ್ತಾಳೆ, ಈ ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು, ಅನ್ಕೊಂಡಿದ್ದಿಲ್ಲ ಕಣವ ಹಿಂಗೆ ಈ ಮನೆಯೊಳ ಕೆಲಸ ಮಾಡ್ತಾಳೆ ಮನೆಯೊಳ ಮುಂಡೆ ಅಂತ ನನಗೆ ಗೊತ್ತಿತ್ತಿಲ್ಲ
ಅಯ್ಯೋ ಆಯ್ತು ಸುಮ್ಕಿರಣ, ಪುಟಿ ಕರ್ಕೊಂಡು ಒಳಕ್ಕೆ ನಿಮ್ಮ ಅವನ. ಅಯ್ಯೋ ಶಿವಮ್ಮಕ್ಕ, ನಾನೇನು ಮಾಡೋದೆ ನೋಡಿ, ಇಲ್ಲಿ ಎಷ್ಟು ಕರೆದ್ರು ಒಳಕ್ಕೆ ಎದ್ದು ಬರೋಕಿಲ್ಲ ನೋಡಲಿ, ಒಳಕ್ಕೆ ಎದ್ದು ಬರೋಕಿಲ್ಲ, ನಾನೇನು ಮಾಡನೆ? ಎಷ್ಟು ಕರೆದ್ರು ಎಷ್ಟು ಹಿಂಸೆ ಮಾಡ್ರು ಒಳಕ್ಕೆ ಎದ್ದು ಬರೋಕಿವಲ್ಲ, ನಾನು ಏನು ಮಾಡೋಣಕ್ಕ? ಅಣ್ಣ ಮರಿಯಣ್ಣ, ಹೋಗು ಹೋಗಿ ಎದ್ದಿ ಒಳಕ್ಕೆ. ಯಾರು ಯಾರು ಅನ್ಗಿಂದರು ಚಂದ್ವಣ್ಣ, ನಿಮಗೆ ಈ ವಯಸ್ಸಲ್ಲಿ ವೆಲವ ಜನಗಳು ಆಡ್ಕತಾರೆ ಕಣಣ್ಣ, ನೋಡ್ದವರು. ಏನ್ ಹಿಂಗೆ ಮಾತಾಡ್ತಾ ಕುಂತಿದೀಯ ನೀನು? ಓಡೋಗಳೇ ಪಡಗಳೇ ಅಂತ ಬೀದಿಲಿ ಕುತ್ಕೊಂಡು ಬತ್ತಾಳೋಗು ಒಂದು 4 ದಿವಸ ಇದ್ದಿ, ಬಂದ್ಮೇಲೆ ಅದೇನು ಕುತ್ಕೊಂಡು ಕೇಳಿವಂತೆ ಎಲ್ಲಿ ಹೋಗಿದೆ ಏನು ಎಂತು ಅಂತ.
ಕಣವ. ಇಲ್ಲ, ನನ್ನ ಕಾಡು ಎಡನ್ ಮಾಡಿಬಿಟ್ಟು ಹೊಂಟೋದ್ಲು, ನನ್ನ ಅನಾಥನ್ ಮಾಡಿ ಹೊಂಟೋದ್ಲು ಕಣವ ನನ್ನ ಚಿನ್ನಂತ ಹೇಳ್ತಿ. ಅಯ್ಯೋ ನನ್ನ ಮುದ್ದು ಹೇಳ್ತೀಯೇ, ಅಯ್ಯೋ ನನ್ನ ಬಂಗಾರದ ಹೇಳ್ತೀಯೇ, ಒಂದು ದಿವಸ ಬೈತಿದ್ದಿಲ್ವಲ್ಲವೋ, ಒಂದು ದಿವಸ ಹೊಡಿತಿದ್ದಿಲ್ವಲ್ಲವೋ, ನಿನ್ನಂತ ಹೆಂಡ್ತಿ ಕಳ್ಕೊಂಡು ನಾನು ಹೆಂಗವ ಇರನೇ? ಯಾವ ಬಡೆಯಿಂದ ಬಂದಿದ್ದವ ನೀನು ಕರ್ಕೊಂಡು ಹೋಗೋಕ್ಕೆ?
ಅಣ್ಣ, ಸುಮ್ ಮುಚ್ಚು ಬಾಯ ನೀನು. ಮಾವ, ಏನ್ ಹಿಂಗ್ ಆಡ್ತಾ ಇದೀರಿ ನೀವು? ಏನ್ ಹಿಂಗ್ ಆಡ್ತಾ ಇದೀರಿ ಅಂತ ನಿಮ್ಗೆ ಗೊತ್ತಾಯ್ತು ನಿಮ್ಗೆ? ಜನಗಳು ಏನು ಅನ್ಕೊಳಕಿಲ್ವಿ ಅಂತ ಕಿತ್ತೋದ್ ಬಡ್ಡೆತವಪ್ಪ ಇವು ಅನ್ಕೊಳಕಿಲ್ವಾ? ಈಗ ಆಡ್ತಿರಲ್ಲ ನೀವು ಸರಿ ಅಮ್ಮ, ನೀವು ಬುದ್ಧಿ ಕಲ್ತಿರೋದು ನೀವು. ಅದೊಂದು ಸುದ್ದಿ ಅನ್ಕೊಂಡು ನೀವು ಮಾತಾಡ್ಕೊಂಡು ಮಾತಾಡ್ಕೊಂಡು ಅದನ್ನೇ ಆಡಿದ್ನೇ ಆಡ್ಕೊಂಡು ಕೂತಿದ್ರಲ್ಲ ನೀವು. ಚಂದವಾ ನೀವು ಮಾತಾಡ್ತಿರೋದು ಅಂತ ಬುದ್ಧಿ ಬೇಡವಾ ನಿಮ್ಗೆ ಒಂಚೂರೇ? ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ. ಎದ್ದಿ ನಡೀರಿ, ನಿಮ್ಮ ಮಗ ಬರ್ಲಿ, ಎಲ್ಲಾರು ಹುಡುಸಾಗಾಯ್ತದೆ ನಾ ಚೆನ್ನಾಗ್ ಬಿಟ್ಟಿ.
ಇನ್ನೇನು ಉಡ್ಸಿ ಬಿಡವ, ಹೋಗ್ಲಿ ಬಿಡು. ನಾನು ಎಷ್ಟೊತ್ತ ಕಾಯನೇ ಶಿವಮ್ಮಕ್ಕ, ನಿನ್ ಕೊಟ್ಟು ಮುಚ್ಕೊಂಡೇನು ನಾನು ಬೆಳಗಾನ ಮನೆ ಕಳಕಿಲ್ಲ. ಎಷ್ಟೊತ್ತಲ್ಲಿ ದೊಡ್ಡೋದಳಪ್ಪ, ಎಷ್ಟೊತ್ತಲ್ಲಿ ದೊಡ್ಡೋದಳಪ್ಪ ಅಂತ ಅದೇ ಒಂದು ಕಳವಳದಲ್ಲ ನಾನು ನಿದ್ದೆನೇ ಮಾಡೋಕ್ಕಿಲ್ಲ ಗೊತ್ತಾ, ನಿದ್ದೆನೇ ಮಾಡೋಕ್ಕಿಲ್ಲ. ಹಂಗೂ ನನಗೆ ಕೈಲಿ ಕೈ ಕೊಟ್ಟುಟ್ಟು ಮೋಸ ಮಾಡಿಬಿಟ್ಟು ಹೊಂಟೋದ್ಲಲ್ಲ ಇವಳು. ದೇವರು ಒಳ್ಳೇದು ಮಾಡೋದ ಇವಳಿಗೆ, ಒಳ್ಳೇದದ ಇವಳಿಗೆ, ಒಳ್ಳೇದದ ಹೇಳು, ಯಾವುದೇ ಕಾರಣಕ್ಕೂ ಒಳ್ಳೇದಾಕಿಲ್ಲ ಇವಳಿಗೆ.
ಆಯ್ತು ಹೋಗೋಣ, ಇನ್ನೇನು ಮಾಡಿ ಬರ್ತಾಳೆ ಹೋಗು. ಎಲ್ಲಿ ಅಂತ ನಿನ್ನ ಮಗ ಬತ್ತೆ ಹಿಂಗೆ ಹೋಗಳೆ ಮಾಡಳೆ ಅಂತ ಹೇಳು. ಯಾರು ನಾಲ್ಕು ಜನ ಜೊತೆಗೆ ಹಾಕೊಂಡು ಹುಡ್ಕ್ಲಂತೆ. ಇದಕ್ಕೆ ಮರೇ, ಇದಕ್ಕೆ ಹಿಂಗೆ ಅಳ್ತಾ ಕುಂತಿದ್ದಿ? ಅಯ್ಯೋ ಅತ್ತೆ, ಎಲ್ಲೋಗಿದ್ರಿ ನೀವು? ಅದಕ್ಕವ ಅಯ್ಯೋ ಅಕ್ಕ, ಇವಳು ಯಾವಳಪ್ಪ ಅವಳು, ವನಜಿ ವನಜಿ ಕುಂಬಳಕಾಯಿ ಹಾಕಿದ್ಲೇ, ಒಂದು ಕುಂಬಳಕಾಯಿ ಕೊಟ್ಟನು ಬಕಾಯಿಲಿ ಅಂದ್ಬಿಟ್ಟು ಕರೆದಿದ್ಲು. ಆವತ್ತಿಂದ ಏನು ಕರಿತಾನೆ ಇದ್ಲು. ನಾನು ನನಗೆ ಬಾಡಿಗೆ ತಂದು ಕೊಡ್ತಾನೆ ಹೊರ್ತು ತೊಡ್ಕೊ ಅಂದ್ಬಿಟ್ಟು ಅತ್ತಾಗೆ ಬೇಡವೇ ಬೇಡ ಇವತ್ತು ಅನ್ಕೊಂಡು ಸುಮ್ಮನಾಗಿದ್ನ. ಈ ಮುಂಡೆ ಮಗ ತಂದ್ಕೊಡ್ ನೀವಲ್ಲ, ಅದಕ್ಕೆ ತಗೆ ಹೋಗಿ ಇಸ್ಕೊಬರದ, ರೊಟ್ಟಿ ಹಾಕ್ಸ್ಬಿಟ್ಟು ಕುಂಬಳಕಾಯಿ ಖಾರ ಮಾಡ್ಸೋದು ಅಂದ್ಬಿಟ್ಟು ಇಸ್ಕೊಬರಕ್ಕೆ ಅಂತ ಹೋಗಿದೆ ಕಣವ.
ಅಯ್ಯೋ, ಅಲ್ಲಿಗೆ ಹೋಗಿದ್ಲೆ? ಅಯ್ಯೋ, ನನ್ಗೆ ಹೇಳ್ಬಿಟ್ಟು ಹೋಗ್ಬೇಕಲ್ವ ನೀನು?
ಅದನ್ನ ಬೇರೆ ಹೇಳ್ಬಿಟ್ಟು ಹೋಗ್ಬೇಕಾ ನಿನಗೆ? ಒಳ್ಳೆ ಸರಿ ಬಿಡು, ಎಲ್ಲೂ ಬೇಡ್ದ. ಯಾಕ ಹೋಗು, ಇವ ಅಣ್ಣ ಏನು ಓಸಿರ ಅನ್ಪಿಡ್ಸೋದು ಇಷ್ಟ ಗಂಟ್ಲುವೆ. ಸುಮ್ಮನಿರ್ಸಿ ಸುಮ್ಮನಿರ್ಸಿ ಸಾಕಾಯ್ತು. ಯಾಕಕ್ಕ? ಅದೇ ಯಾರು ಕೊಟ್ಟ ಓಡಗೋಳೆ ಓಡಗೋಳೆ ಅನ್ಕೊಂಡು ಅಳ್ತಾ ಕುಂತದೆ. ಏನ್ಲ ನೀನು ಬಾಲಿ ಮುನ್ನಾಕ, ನೀನು ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ತಿಥಿ ಮಾಡ, ನಿನ್ಗೆ ನೀನು ಗುದ್ದ ತೆಗ್ದಿ ಊಣ ನೀನು ಎಣವ. ನಿನಗೇನು ಕೇಳಿ ಬಂದಿರೋದು ಮುಂಡೆ ಮಗನೇ? ಯಾಕೋ ಮುಂಡೆ ಮಗನೇ ಹಿಂಗೆ ಹೊಟ್ಟೆ ಉರ್ಸಿ? ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ ನಿನ್ನ ಸೌತಿ ಮಗನೇ ನಿನ್ನ. ಅಲ್ಲ, ನಾನು ಹೋಗಿ ಅವತ್ತು ನೋಡ್ರಿ ಕ್ಯಾರೆಟ್ ಬಟ್ಟೆ ಹೋಗಕ್ಕೆ ಹೋಗಿ ನೀವು ಓಡೋಗಳೆ ಅಂತ ಅಂದವನೇ. ಇವತ್ತು ನೋಡ್ರಿ ಕುಂಬಳಕಾಯಿ ಇಸ್ಕೊಬರಕ್ಕೆ ಹೋಗಿನಿ. ಕಾಲು ಎತ್ ಕಾಡಿದ್ರೆ ಅವ್ರು ಹಿಡ್ಕೊಂಡು ಓಡೈತಿ ಅನ್ಕೊಬಿಟ್ಟಿದ್ದೀನಿ. ಕಿತ್ತೋಗಿದ್ದೆ ನಾನು, ಕಿತ್ತೋಗಿ ನಿಂತಿದ್ದೆ ನಾನು. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅಲ್ಲ, ನನ್ನ ಸೊಸೆ ಬಸ್ರಿ ಮನೇಲಿ ಬಸ್ರಿ ಹೆಂಗ್ಸ್ ಮಡಿಕೊಂಡು ನಾವು ಅದು ಇದು ಮಾಡಿಕ್ಬೇಕಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ಇಲ್ಲಿ ತಡ್ಕಾಡೋದು. ಆ ಈ ಮುಂಡೆ ಮಗನಿಗೆ ಏನು ಕೇಳಿ ಬಂದಿರೋದು ಇವನಿಗೆ? ಅವೇನು ಬಾಂತರ ಮಾಡೋದಾರ ನಾನು ಓಡೋದ್ರ ನಾನು ಯಾಕ್ಲೆ ಓಡೋಗ ನಾನು? ಓ ಓಡಿದ್ರೆ ಬರ್ಲ, ಹೆಂಗ್ ಹೊಡಿತೀನಿ ಗೊತ್ತಿಲ್ಲ.
ಅಯ್ಯೋ, ನನಗೇನೆ ಗೊತ್ತು, ಮದುವಾದ ಮಾರನೆಗೆ ಹೊಂಟೋಗಿದ್ದಲ್ಲ, ಹಂಗೇನೋ ತಿರ್ಗಾ ಹೊಂಟೋಗಿದೆ ಏನಂತಿದೆ.
ಶಿವಮಕ್ಕ ಹೋಗಕ್ಕ, ಹೋಗಿ ಪೇಟು ಸರಿ ಕನಕ, ಏನು ಸುಮ್ಮನಿರ್ಸು, ಏನವ ಅಣ್ಣ ಗೋಳು ಅಂತ ಅಳ್ತಾ ಕುಂತಿತ್ತು. ಹ್ಞೂ ಹ್ಞೂ, ಸುಮ್ಮನೆ ತಿರ್ಕತ್ ಹೋಗು. ಹೋಗೋ ಒಳಿಕೆ ಹೋಗೋದೇನು ಅಕ್ತಾನೆ ಮಾಡಗು. ಅದೇ ಕೊಡಿ ಇಲ್ಲಿ ಕುಂಬಳಕಾಯ. ಇಲ್ಲ ಕತೆ, ಅದ್ರಲ್ಲಿ ಒಂದು ಕೆಲಸ ಅದೇ, ನೀನು ಹೋಗಿ ಒಳಿಕೆ. ಏನ್ಲ?
ಆಮೇಲೆ ಅವ್ರು ಅದನ್ನೇ ಯಾಕೆ ಒಳಗೆ ಕಳಿಸ್ದೆ?
ಆ ಕಳಿಸ್ದೆ. ನೀನು ಹೇಗೆ ತೆಗಿಸ್ ಬೆಂಕಿ ಕನಿನ ಹೊಡೆದ್ರೆ ಬರ್ಲ, ಹೆಂಗ್ ಹೊಡಿತೀನಿ ಗೊತ್ತಿಲ್ಲ.
ಹ್ಞೂ ಆಯಿತು ಬಿಡ್ಲೆ, ನನಗೇನು ಕಂಡಿದ್ನಾ ನೀನು ಓಡೋಗಿದ್ದೆ ಅನ್ಕಂಡೆ.
ಹೆಂಗ್ಲ ಅನ್ಕಂಡೆ, ಹೆಂಗ್ ಅನ್ಕಂಡೆ ಅಂತ?
ಹೆಂಗೆ ಅಂದರೆ ಮೊದ್ಲು ಹೋಗಿದ್ದಿಲ್ಲ ನೀನು, ಹಂಗೆ ಅನ್ಕಂಡೆ.
ಅಯ್ಯೋ ಮುಂಡೆ ಮಗನೇ.
ಅಯ್ಯಬ್ಬೋ, ಅಯ್ಯೋ, ಕುಂಬಳಕಾಯಿ ಹೊಡೆದಾಕ್ಬಿಟ್ಲು ಕಣಪ್ಪೋ.
ಅಯ್ಯೋ ಅಯ್ಯೋ ಬುಡ್ಲೆ, ಹೊಡಿಬೇಡ ಯಪ್ಪು, ಕನ್ನಡಕ ಹೊಡೆದೋಗ್ಬಿಟ್ಟು ಕಣ್ಣು ಚುಚ್ಕೊಬಿಡ್ತಾವೆ ಗಾಜು ಬುಡ್ಲೆ.
ನೀನು ತಿಥಿ ಮಾಡ್ತೀನಿ, ನೀನು ಒಪ್ಪ ಮಾಡ್ತೀನಿ, ನೀನು ಗುದ್ದ ತೆಗಿತೀನಿ ಮುಂಡೆ ಮಗನೇ. ನಾನು ಹೊಟ್ಟೆ ಉರ್ಸಿಲ್ಲ ನೀನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಲ್ಲ ನೀನು? ಊರ್ಗೆಲ್ಲ ಹೇಳ್ಕೊಂಡ್ ತಿರ್ಗಿಲ್ಲ ನೀನು, ಊರ್ಗೆಲ್ಲ ನನ್ನ ಮಾನ ಮರೋದಿ ಕಡೆಗೆ ನಿಂತಿದ್ದಿಲ್ಲ. ಮತ್ತೆ ಇದಕ್ಕೆ ಹಿಂಗೆ ಮಾವನ್ ಹೊಡಿತಿದ್ದೀರಿ? ಆ ಕುಂಬಳಕಾಯಿ ಖಾರ ಮಾಡ್ಬೇಕಲ್ಲ, ಅದಕ್ಕೆ ಸೀಳ್ತಾನಿಕ ತಡಿ ಕುಂಬಳಕಾಯ. ಅಯ್ಯೋ, ಅದಕ್ಕೆ ಹೊಸ್ಲು ಹೊಡೆಯೋದಲ್ವಾ, ಇದೇ ಮಕ್ಕ ಹೊಡಿತಿದ್ದೀರಿ? ಮಕ್ಕ ಮಕ್ಕದ ಮೇಲೆ ಹೊಡಿತೀರಿ ಬಿಟ್ಟು ಅರ್ಕೆ ಕಟ್ಕೊಂಡು ನಿಂತ್ಕೊಂಡು ಸುಮ್ಕಿರವ. ಹೋಗ್ ನೀನು ಈರುಳ್ಳಿ ಗಿರುಳ್ಳಿ ಕುಯ್ಕೋ, ಸೀಳ್ ಬಿಡ್ತತ್ತೀನಿ.
ಅಯ್ಯೋ ಬುಡ್ಲೆ ಬುಡ್ಲೆ ಮಗ, ಬುಡ್ಸ್ಕೊ ಬಾ ಬುಡ್ಸ್ಕೋ. ಓಡೋದ್ಲು ಅಂತ ಅಂದ್ನಲ್ಲ, ಸುದ್ದಿ ಮಡಿಕೊಂಡು ಆ ಜಿದ್ ಮಡಿಕೊಂಡು ಹಿಂಗೆ ಬಂದವಳೆ.
ಅಯ್ಯೋ ಅತ್ತೆ, ಏ ಬಿಡಿ ನೀವು ಬಿಡ್ರತ್ತೆ, ಆಯ್ತು ಆಗಿದಾಯ್ತು ಹೋಗಿದಾಯ್ತು ಬಿಡಿ. ನೋಡು ಮಗ, ಮತ್ತೆ ನೋಡು ಯಾ ಬುದ್ಧಿ ಕಲ್ತಿದ ನೀನು ಬಾಲಿ ಮಣ್ಣಕ್ಕ. ಅಯ್ಯ ಮಾವನ್ ತಾನೇ ಬುದ್ಧಿ ಬೇಡವಾ ಮಾವ, ಬುದ್ಧಿ ನಿಮಗೆ.
ಅಯ್ಯೋ ಮಗ, ಬವ್ವ ಒಂಚೂರು ಎತ್ತು.
ಎತ್ತು ಅವನ ಎತ್ತು ಹಿಡ್ಕೊಂಡು ಅವನಿಗೆ ತೆಗಿಸ್ ಬೆಂಕಿ ಇಕ್ಕ. ಇವನ್ ಬಾಯಲ್ಲಿ ಮುನ್ನಕ, ಇವನಿಂದ ನ್ಯಾಯವಾಗಿ ನಾವು ಬದುಕಂಗಿಲ್ಲ ಬಾಳಂಗಿಲ್ಲ ಗರ್ದ್ರ ಮುಂಡೆ ಮಗನಿಂದ.
ಮಗ ಬವ್ವ ಎತ್ತು ಬ ಎತ್ತು ಎಡ ಮುರ್ದಾಕ್ಬಿಟ್ಲು ಗದ್ ಬವ್ವ.
ಏ ಮಗ, ಸುಮ್ ಕುತ್ಕೊಳ್ಳಿ ನೀವು. ಏನು ನಿಮ್ಗೆ ಮಾನ ಮರೋದಿದ್ದ ನಿಮಗೆ? ಏನು ಜನಗಳು ಚಂದ ಅಂದಾರೇನೋ ನಿಮ್ಮನ್ನ ಹಿಂಗೆ ಆಡಿದ್ರೆ ನೀವು? ಏನು ಗೊತ್ತಾಗಕ್ಕಿವ ನಿಮಗೆ? ನೀ ಏನು ಹಿಂಗೆ ಆಡೋದು ನೀವು? ಏ ಇತ್ತು.
ಅಯ್ಯೋ ಎಲ್ಲರೂ ಬೈತಾರಲ್ಲಪ್ಪು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.